ಬಿಗ್ಬಾಸ್ ಮನೆಗೆ ಕಾಲಿಡ್ತಲೇ ಎಲಿಮಿನೇಟ್ ಆದಂಥ ಸ್ಪರ್ಧಿ rakshita shetty ಒಂದು ವಾರದ ನಂತರ ಮತ್ತೆ ಬಿಗ್ಬಾಸ್ ಮನೆಗೆ ವಾಪಸ್ ಬಂದರು. ಬರುವ ಸಮಯದಲ್ಲಿ "Don't judge a book by its cover" ಅನ್ನುವ ಒಂದು ಟ್ಯಾಗ್ಲೈನ್ ಕೂಡ ಹೇಳಿ ಬಂದಿದ್ರು. ಮನೆಯೊಳಗೆ ಬಂದ ನಂತರ ಸ್ವಲ್ಪ ವಾರಗಳು ವೀಕ್ಷಕರು ರಕ್ಷಿತಾ ಸರಿ, ಅವರ ಮಾತು ಪಾಯಿಂಟ್ ಟು ಪಾಯಿಂಟ್ ಇರುತ್ತೆ ಅಂತ ತುಂಬ ಇಷ್ಟಪಡ್ತಿದ್ರು. ಹಾಗೆ ರಕ್ಷಿತಾ ಕೂಡ ತಮ್ಮ ಆಟ ಆಡ್ತಿದ್ರು. ಇದೀಗ ಕಳೆದ ವಾರ ಬಿಗ್ಬಾಸ್ ಮನೆಯಲ್ಲಿ ರಕ್ಷಿತಾ ಅವರ ಹೊಸ ವರ್ತನೆ ನೋಡುವ ಜನರಿಗೆ ತುಂಬ ಬೇಸರ ತಂದಿದೆ. ಇನ್ನು ರಕ್ಷಿತಾ ಈ ರೀತಿ ನಡೆದುಕೊಂಡಿದ್ದು ಯಾಕೆ, ರಕ್ಷಿತಾ ಅವರ ಯಾವ ವಿಚಾರ ಜನರಿಗೆ ಇಷ್ಟ ಆಗಿಲ್ಲ, ಹಾಗೆ ರಕ್ಷಿತಾ ಬಗ್ಗೆ ಸ್ವಂತ ತಂಗಿ ಹೇಳಿದ್ದೇನು ಅನ್ನುವ ವಿಷಯವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮಗೂ ಕೂಡ ರಕ್ಷಿತಾ ಅವರ ಬಿಗ್ಬಾಸ್ ಮನೆ ಆಟ ಇಷ್ಟವಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಬಿಗ್ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ರಕ್ಷಿತಾ ಅಂತ ಹೇಳಿದರೆ ಬಿಗ್ಬಾಸ್ ಮನೆಯ ಸ್ಟ್ರಾಂಗ್ ಕ್ಯಾಂಡಿಡೇಟ್, ಫಿನಾಲೆ ಟಾಪ್ 3ಗೆ ಹೋಗುವ ಸ್ಪರ್ಧಿ ಅಂತ ಹೇಳ್ತಾರೆ. ಈಗಲೂ ಕೂಡ ತಮ್ಮ ಆಟ ಆಡ್ತಿದ್ದಾರೆ. ತಮ್ಮ ಆಟ ಎಲ್ಲೂ ಬಿಟ್ಟುಕೊಟ್ಟಿಲ್ಲ. ಬಿಗ್ಬಾಸ್ ಮನೆಗೆ ಬಂದ ಮೊದಲ ದಿನದಿಂದ ಕೂಡ ರಕ್ಷಿತಾಗೆ ಸಿಕ್ಕಷ್ಟು ಹೈಪ್ ಬೇರೆ ಯಾವ ಸ್ಪರ್ಧಿಗೂ ಸಿಗಲಿಲ್ಲ. ಗಿಲ್ಲಿದು ಒಂದು ಕಡೆ ಹೈಪ್ ಆದರೆ ರಕ್ಷಿತಾ ಇನ್ನೊಂದು ಕಡೆ. ರಕ್ಷಿತಾನ ಅಶ್ವಿನಿ, ಜಾನ್ವಿ ಟಾರ್ಗೆಟ್ ಮಾಡಿದ್ದಕ್ಕೂ ಇಲ್ಲ ಚಿಕ್ಕ ಹುಡುಗಿ ಅಂತಾನೋ ಏನೋ ರಕ್ಷಿತಾಗೆ ತುಂಬ ಅಂದರೆ ತುಂಬ ಫೇಮ್ ಸಿಕ್ತು. ಬಿಗ್ಬಾಸ್ ಶೋ ಅನ್ನೇ ನೋಡದ ಎಷ್ಟೋ ಜನರು ಬಿಗ್ಬಾಸ್ ನೋಡೋಕೆ ಶುರು ಮಾಡಿದರು. ಇಡೀ ಮಂಗಳೂರು, ದಕ್ಷಿಣ ಕನ್ನಡ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಕ್ಷಿತಾಗಾಗಿ ಶೋ ನೋಡೋಕೆ ಸ್ಟಾರ್ಟ್ ಮಾಡಿದರು. ಕರ್ನಾಟಕಕ್ಕೆ ರೀಲ್ಸ್ ಮಾಡೋ ರಕ್ಷಿತಾ ಗೊತ್ತಿರಲಿಲ್ಲ. ಇದೆಲ್ಲ ಆದಮೇಲೆ ಬಿಗ್ಬಾಸ್ ರಕ್ಷಿತಾ ಅಂತಾನೆ ಫೇಮಸ್ ಆದರು. ಇದೆಲ್ಲ ಆದ ನಂತರ ರಕ್ಷಿತಾ ಏನು ಮಾಡಿದ್ರು ಚಂದ, ಏನು ಮಾತಾಡಿದ್ರು ಚಂದ, ನೋಡುವವರಿಗೆ ಖುಷಿ. ಫ್ಯಾನ್ ಪೇಜ್ ಎಲ್ಲ ಓಪನ್ ಆಯಿತು. ಇದೆಲ್ಲ ಆದಮೇಲೆ ಸಡನ್ ಆಗಿ ರಕ್ಷಿತಾ ಬಿಹೇವಿಯರ್ ಚೇಂಜ್ ಆಯಿತು ನೋಡಿ. ಸಾವಿರಾರು ಜನರು ಕಮೆಂಟ್ ಮಾಡ್ತಿದ್ದಾರೆ, ರಕ್ಷಿತಾ ಯಾಕೆ ಹೀಗೆ ಆಡ್ತಿದ್ದಾರೆ ಅನ್ನೋದೇ ಎಲ್ಲರ ಪ್ರಶ್ನೆ ಆಗಿತ್ತು. ಮೊದಲಿಗೆ ಇಲ್ಲಿ ರಕ್ಷಿತಾ ಮೊದಲ ತಪ್ಪು ಮಾಡಿದ್ದು ರಘು ಅವರನ್ನ ನಾಮಿನೇಟ್ ಮಾಡಿದ್ದರಿಂದ. ಮೊದಲಿಂದ ರಘು, ರಕ್ಷಿತಾ, ಗಿಲ್ಲಿ ಈ ಮೂರು ಜನ ಕ್ಲೋಸ್ ಫ್ರೆಂಡ್ಸ್ ಆಗಿರುವಾಗ ರಕ್ಷಿತಾ ಫ್ರೆಂಡನ್ನೇ ನಾಮಿನೇಟ್ ಮಾಡಿದ್ದು ಜನರಿಗೆ ಬೇಸರ ತಂದಿತ್ತು, ಸರಿ ಕಾಣಿಸ್ಲಿಲ್ಲ. ಅದಾದ ಮೇಲೆ ಹೋದವಾರ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದು. ಒಂದ್ಸಲ ಏನೋ ರಘು ಅವರನ್ನ ನಾಮಿನೇಟ್ ಮಾಡಿದ್ದಕ್ಕೆ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಚಾನ್ಸ್ ಸಿಕ್ಕಿ ಕ್ಯಾಪ್ಟನ್ ಕೂಡ ಆದರು. ಅದು ಓಕೆ, ಪರವಾಗಿಲ್ಲ, ಅದನ್ನು ಎಲ್ಲ ಪಾಸಿಟಿವ್ ಆಗಿ ತಗೊಂಡ್ರು. ರಕ್ಷಿತಾ ಸ್ವಲ್ಪ ಕರೆಕ್ಟಾಗಿ ನಾಮಿನೇಟ್ ಮಾಡಿದ್ದಾಳೆ ಅನ್ನೋ ಅಭಿಪ್ರಾಯ ಬಂದಿತ್ತು.
ಆದರೆ ಎರಡನೇ ಸಲ ಬೆಸ್ಟ್ ಫ್ರೆಂಡ್ ಗಿಲ್ಲಿಯನ್ನೇ ನಾಮಿನೇಟ್ ಮಾಡಿದ್ದು, ಜೊತೆಗೆ ಸರಿಯಾದ ಕಾರಣ ಕೂಡ ಕೊಡದೆ ಜಾನ್ವಿ ಅವರ ಸವಿರುಚಿ ಕಾರ್ಯಕ್ರಮದ ಆಂಕರಿಂಗ್ ವಿಚಾರದ ಬಗ್ಗೆ ಕಾರಣ ನೀಡಿ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದು ಜನರಿಗೆ ಚೂರು ಇಷ್ಟ ಆಗಲಿಲ್ಲ. ಇನ್ನು ಕಳೆದ ವಾರ ರಕ್ಷಿತಾ ಕಾವ್ಯ ಅವರನ್ನ ನಾಮಿನೇಟ್ ಮಾಡುವಾಗ ಆಡಿದ ರೀತಿ ಸ್ವಲ್ಪ ಓವರ್ ಆದ ಬಿಹೇವಿಯರ್ ಹಾಗೆ ಅಂತ ಆಕ್ಟಿಂಗ್ ಮಾಡಿದ್ದು ಜನರಿಗೆ ಇಷ್ಟ ಆಗಲಿಲ್ಲ. ಮೊದಲಿಂದ ರಕ್ಷಿತಾನ ಇಷ್ಟಪಡುವ ಜನರು ಇದ್ದಾರೆ. ಅದರಲ್ಲಿ ಈ ರೀತಿ ಆದ ಮೇಲೆ ಎರಡು ಭಾಗ ಆಗಿದ್ದು, ಕೆಲವರಿಗೆ ರಕ್ಷಿತಾ ಏನ್ ಮಾಡಿದ್ರೂ ಸರಿ ಅವರಿಗೇನೂ ಅನ್ಸಿಲ್ಲ. ಆದರೆ ಕೆಲವರಿಗೆ ರಕ್ಷಿತಾ ಮಾತುಕತೆ ಇಷ್ಟ ಆಗಲಿಲ್ಲ, ಇರಿಟೇಟ್ ಆಗಿದ್ದಾರೆ. ಇದರ ಬಗ್ಗೆ ಹಲವಾರು ಕಾಮೆಂಟ್ ಕೂಡ ಬಂದಿದೆ. ಇನ್ನು ಈ ಬಗ್ಗೆ ರಕ್ಷಿತಾ ಸ್ವಂತ ತಂಗಿ ಅಕ್ಕನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾಳೆ. ಮೊದಲಿಂದ ಅಕ್ಕ ತಂಗಿ ಸೇರಿ ವಿಡಿಯೋಸ್ ಮಾಡ್ತಿದ್ರು. ಯಾವಾಗ ರಕ್ಷಿತಾ ಫೇಮಸ್ ಆದರೂ ಅವರ ತಂಗಿ ಕೂಡ ಈಗ ಹೊಸ ಚಾನಲ್ ಸ್ಟಾರ್ಟ್ ಮಾಡಿ ವ್ಲಾಗ್ಸ್ ಮಾಡ್ತಿದ್ದಾರೆ. ಇನ್ನು ರಕ್ಷಿತಾ ಅವರ ತಂಗಿ ಮಾತಾಡಿ, ಅವಳು ಬೇಕು ಬೇಕು ಅಂತ ಯಾರಿಗೂ ಹರ್ಟ್ ಮಾಡಬೇಕು ಅಂತ ಹಾಗೆಲ್ಲ ಮಾಡಿಲ್ಲ, ಮಾತಾಡೋ ಭರದಲ್ಲಿ ಹೀಗೆ ಮಾಡಿದ್ದಾಳೆ ಅಷ್ಟೇ, ಯಾರು ಕೂಡ ಮನಸ್ಸಿಗೆ ತಗೋಬೇಡಿ, ಅವಳು ಇರೋದೇ ಹಾಗೆ, ಸ್ವಲ್ಪ ಹೈಪರ್ ಆಗಿ ಆಡ್ತಾಳೆ ಅಷ್ಟೇ, ಬೇಸರ ಮಾಡಿಕೊಳ್ಳಬೇಡಿ. ಮೊದಲು ಹೇಗೆ ರಕ್ಷಿತಾಗೆ ಸಪೋರ್ಟ್ ಮಾಡ್ತಿದ್ರು, ಈಗಲೂ ಕೂಡ ಮುಂದೆ ಕೂಡ ಹೀಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ, ಅವಳು ಫಿನಾಲೆಗೆ ಹೋಗಬೇಕು ಅಂತ ಹೇಳಿ ತಂಗಿ ವೀಕ್ಷಕರ ಬಳಿ ಕೇಳಿಕೊಂಡಿದ್ದಾರೆ. ಇನ್ನು ಈ ವಾರ ರಕ್ಷಿತಾ ಬಗ್ಗೆ ತರಹೇವಾರಿ ಅಭಿಪ್ರಾಯಗಳು ಬಂದು ಹೋಗಿದೆ. ಆದರೆ ಅವಳ ಆಟವನ್ನ ಅವಳು ಆಡ್ತಾನೆ ಬಂದಿದ್ದಾರೆ. ಇಲ್ಲಿ ರಕ್ಷಿತಾ ತಪ್ಪು ಸರಿ ಅನ್ನೋದು. ಇನ್ನು ರಕ್ಷಿತಾ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.